ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಿಮಗೆಲ್ಲರಿಗೂ ಇಷ್ಟ ಆಗೋ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಗೋಧಿ ಹಿಟ್ಟು ಆಮೇಲೆ ಅವಲಕ್ಕಿ ಇದ್ದರೆ ಖಂಡಿತ ನಿಮ್ಗೆ ಇದನ್ನು ಇವತ್ತೇ ಟ್ರೈ ಮಾಡಿ ಟೇಸ್ಟ್ ಮಾಡ್ಬೋದು. ಯಾಕಂದರೆ ಮಾಡೋದಕ್ಕೂ ಸುಲಭ, ಟೇಸ್ಟು ಅದ್ಭುತವಾಗಿರುತ್ತೆ. ಬನ್ನಿ ನೋಡೋಣ ಏನು ಅಂತ. ನೋಡಿ, ಇದಕ್ಕೋಸ್ಕರ ಅರ್ಧ ಕಪ್ ಅವಲಕ್ಕಿ ತಗೊಂಡಿದ್ದೀನಿ. ದಪ್ಪ ಅವಲಕ್ಕಿ, ತೆಳು ಅವಲಕ್ಕಿ ಯಾವುದೂ ಆಗ್ಬೋದು. ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಸ್ಪ್ರೆಡ್ ಮಾಡ್ತಾ ಇದ್ದೀನಿ, ಜಾಸ್ತಿ ಬೇಡ, ಸ್ವಲ್ಪ ನೆನೆಯೋದಕ್ಕೋಸ್ಕರ ಮಾತ್ರ. ನೋಡಿ, ಈ ರೀತಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡಿಡಬೇಕು. ಫುಲ್ಲಾಗಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ದಪ್ಪ ಅವಲಕ್ಕಿ ಆದರೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ಳುತ್ತೆ ಅದು ನೆನೆಯೋದಿಕ್ಕೆ. ತೆಳು ಅವಲಕ್ಕಿ ಆದರೆ ಬೇಗ ಸಿಗುತ್ತೆ ನಮಗೆ. ತೆಳು ಅವಲಕ್ಕಿ ಅವಲಕ್ಕಿಗಾದರೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ಇದು ಸ್ವಲ್ಪ ದಪ್ಪ ಇದೆ, ಜಾಸ್ತಿ ತೆಳು ಅವಲಕ್ಕಿ ಆದರೆ ಅದಕ್ಕಿಂತ ಸ್ವಲ್ಪ ದಪ್ಪ ಇದೆ. ನೋಡಿ, ಈ ರೀತಿ ಇದೆ. ಇನ್ನು ಇದನ್ನು ಮುಚ್ಚಿಟ್ಕೊಳ್ಳಿ. ಆಮೇಲೆ ಇನ್ನೊಂದು ಮಿಕ್ಸಿಂಗ್ ಬೌಲಿಗೆ ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ಗೋಧಿ ಹಿಟ್ಟು ಹಾಕ್ತಾ ಇದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಅರ್ಧ ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆಯನ್ನು ಸೇರಿಸ್ತೀನಿ. ಸ್ವಲ್ಪ ಓಂಕಾಳು, ಓಂಕಾಳನ್ನು ಈ ರೀತಿ ಕೈಯಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಆವಾಗ ಫ್ಲೇವರ್ ಚೆನ್ನಾಗಿ ಸಿಗುತ್ತೆ ನಮಗೆ. ಇಲ್ಲಾಂದರೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಕ್ರಷ್ ಮಾಡಿನೂ ಹಾಕ್ಬೋದು. ಇನ್ನು ಒಂದು ಟೇಬಲ್ ಸ್ಪೂನ್ನಷ್ಟು ರವೆನೂ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಬಾಂಬೆ ರವೆ ಉಪಯೋಗಿಸಿರೋದು. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇನ್ನು ಇದಕ್ಕೆ ಸ್ವಲ್ಪ ಕರಿಬೇವು ಕೂಡ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ ಈ ರೀತಿ. ನಿಮಗೆ ಬೇಕಿರೋ ಕೊತ್ತಂಬರಿ ಸೊಪ್ಪು ಬೇಕಿರೋ ಅದು ಸೇರಿಸ್ಬೋದು, ತೊಂದರೆ ಏನಿಲ್ಲ. ಇನ್ನು ಇದಕ್ಕೆ ನೀರೆಷ್ಟು ಬೇಕೋ ಅಷ್ಟು ಮಾತ್ರ ಸೇರಿಸ್ಬಿಟ್ಟು ನಾವು ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡ್ತೀವಲ್ವ, ಅದೇ ರೀತಿ ರೆಡಿ ಮಾಡ್ಕೊಳ್ಳಿ ಈ ರೀತಿ. ನಾವಿಲ್ಲಿ ರವೆ ಹಾಕ್ಕೊಂಡಿರೋದು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋದಕ್ಕೋಸ್ಕರ ಹಾಕಿರೋದು. ಅಲ್ಲಿ ನಮಗೆ ಚಿರೋಟಿ ರವೆ ಬೇಕಿದ್ರೂ ಉಪಯೋಗಿಸ್ಬೋದು, ತೊಂದರೆ ಏನಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡಿ ಈ ರೀತಿ ರೆಡಿ ಮಾಡಬೇಕು. ಹಿಟ್ಟು ಇಲ್ಲಿ ರೆಡಿಯಾಗಿದೆ, ಸಾಫ್ಟ್ ಆಗಿದೆ. ಇನ್ನು ಇದನ್ನು ಹಾಗೆ ಮುಚ್ಚಿಟ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ತೀನಿ. ಅದಕ್ಕೊಂದು ಎರಡು ಟೀ ಸ್ಪೂನ್ನಷ್ಟು ಜಜ್ಜಿಬಿಟ್ಟ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವನ್ನು ಹಾಕ್ಬಿಟ್ಟು ಒಂದು ಸಲ ಇದನ್ನು ಫ್ರೈ ಮಾಡ್ತಾ ಇದ್ದೀನಿ, ಹುರಿತಾ ಇದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟಂತ ಈರುಳ್ಳಿ ಸೇರಿಸ್ತಾ ಇರೋದು. ಒಂದು ಈರುಳ್ಳಿ ತಗೊಂಡಿದ್ದೀನಿ, ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಕಟ್ ಮಾಡಬೇಕು. ಇನ್ನು ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿ ಬರಬೇಕು. ನೋಡಿ ಈ ರೀತಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಇದಕ್ಕೆ ನಾವು ಅವಾಗ ನೆನೆಸಿಟ್ಟಿದ್ವಿ ಅಲ್ವಾ ಸ್ವಲ್ಪ ಅವಲಕ್ಕಿ, ನೋಡಿ ಅವಾಗ ಇವಾಗ ಚೆನ್ನಾಗಿ ನೆಂದು ನೋಡಿ ಸಾಫ್ಟಾಗಿ ಬಂದಿದೆ. ಈ ಹದಕ್ಕೆ ಬರಬೇಕು. ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ ನಾನು. ಜಾಸ್ತಿ ನೀರು ಹಾಕ್ಬಿಟ್ಟು ಮುದ್ದೆ ಥರ ಮಾಡಬಾರ್ದು, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಬಿಟ್ಟು ಇದನ್ನೊಂದ್ಸಲ ಈ ರೀತಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಸ್ವಲ್ಪ ಬಿಸಿ ಆದರೆ ಸಾಕು.
ಇನ್ನು ಇದಕ್ಕೆ ಬೇಕಾಗುವ ಮಸಾಲ ಪೌಡರ್ಸ್: ಒಂದು ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಹುಡಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಜಾಸ್ತಿ ಮಸಾಲೆ ಎಲ್ಲ ಹಾಕ್ತಾ ಇಲ್ಲ. ನನಗೆ ಈ ಮಸಾಲೆ ಹಾಕಿದ್ರೇ ಈ ಫಿಲ್ಲಿಂಗ್ಸ್ ಸ್ವಲ್ಪ ಟೇಸ್ಟಿಯಾಗಿ ಬ ಬಂದಿದೆ. ನಿಮಗೆ ಇನ್ನು ಹೆಚ್ಚು ಬೇಕಿದ್ದರೆ ನಿಮ್ಗೆ ಇಷ್ಟ ಇರುವ ಫ್ಲೇವರ್ ಇರುವ ಮಸಾಲೆ ಎಲ್ಲ ಹಾಕ್ಬೋದು. ಇನ್ನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಟೊಮೆಟೊ ಸಾಸ್ ಕೂಡ ಲಾಸ್ಟಿಗೆ ಹಾಕಿಬಿಟ್ಟು ಒಂದು ಸಲ ಎಲ್ಲ ಕೂಡ ಮಿಕ್ಸ್ ಮಾಡಿದರೆ ನಮಗೊಂದು ಫಿಲ್ಲಿಂಗ್ಸ್, ಅವಲಕ್ಕಿಯ ಫಿಲ್ಲಿಂಗ್ಸ್ ಇಲ್ಲಿ ರೆಡಿ ಆಗುತ್ತೆ. ಈ ಫಿಲ್ಲಿಂಗ್ಸಿಗೆ ಏನೋ ಒಂದು ರುಚಿ, ಅಂದರೆ ಒಂದು ಅದ್ಭುತ ರುಚಿ ಬರುತ್ತೆ. ನಾವು ಜಾಸ್ತಿ ಮಸಾಲೆ ಏನು ಹಾಕ್ಕೊಂಡಿಲ್ಲ, ಆದರೂ ಕೂಡ ರುಚಿ ಅಂತೂ ಅದ್ಭುತವಾಗಿರುತ್ತೆ. ನಾಲ್ಕು ಸಾಕು, ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ನೋಡಿ, ಸ್ವಲ್ಪ ನಾನು ಕಡಲೆ ಬೀಜ ರೋಸ್ಟ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಈ ರೀತಿ ಕ್ರಷ್ ಮಾಡಬೇಕು, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಆವಾಗ ತಿನ್ನೋದಕ್ಕೆ ಒಳ್ಳೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ಪೀಸ್ ಪೀಸ್ ಆಗಿದ್ದರೂ ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಫಿಲ್ಲಿಂಗ್ಸ್ ಇಲ್ಲಿ ರೆಡಿ ಆಗಿದೆ. ಇನ್ನು ನೋಡಿ, ನಾವು ರೆಡಿ ಮಾಡಿಟ್ಟಿರೋ ಹಿಟ್ಟು ಕೂಡ ಸಾಫ್ಟಾಗಿ ಸಿಕ್ಕಿದೆ ನಮಗೆ. ಇನ್ನು ಇದನ್ನು ನೋಡಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ. ಇನ್ನು ಇದನ್ನು ನಿಮ್ಗೆ ಎಷ್ಟು ದೊಡ್ಡಕ್ಕೆ ಬೇಕೋ ಅಷ್ಟು ದೊಡ್ಡಕ್ಕೆ ಉಂಡೆ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಇದಕ್ಕಿಂತಲೂ ಸಣ್ಣದು ಬೇಕಿರೋ ಮಾಡ್ಬೋದು, ನಿಮಗೊಂದು ಮೀಡಿಯಮ್ ಸೈಜಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ರೆಡಿ ಆಗಿದೆ. ಇನ್ನು ಇದನ್ನು ಚಪಾತಿ ಸ್ವಲ್ಪ ಕೈಗೆ ಹುಡಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ ಅಂಟೋದಕ್ಕೋಸ್ಕರ. ಮೊದಲು ಕೈಯಲ್ಲೇ ನೋಡಿ ಈ ರೀತಿ ಮಾಡಿಬಿಟ್ಟು ಈ ಶೇಪ್ ಕೊಡಬೇಕು, ಯಾಕಂದರೆ ಅದರ ಒಳಗಡೆ ಫಿಲ್ಲಿಂಗ್ಸ್ ಹಾಕೋದಕ್ಕೋಸ್ಕರ. ನೋಡಿ, ಕೈಯಲ್ಲೇ ಈ ರೀತಿ ಮಾಡ್ಕೊಳ್ಳಿ, ಟೊಪ್ಪಿ ಥರ ಮಾಡ್ಕೊಳ್ಳಿ. ಆಮೇಲೆ ನಾವು ರೆಡಿ ಮಾಡಿಟ್ಟಿರುವ ಫಿಲ್ಲಿಂಗ್ಸ್ ಇದೆಯಾ ಇದೆಯಲ್ವಾ, ಅದನ್ನು ನೋಡಿ ಈ ರೀತಿ ಉಂಡೆ ಮಾಡಬೇಕು. ಕರೆಕ್ಟ್ ಉಂಡೆ ಆಗುತ್ತೆ ಆಗುತ್ತೆ ಅದು. ಅದರ ಇದನ್ನು ಅದನ್ನು ಇದರ ಒಳಗಡೆ ಇಟ್ಟು ಕವರ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಮಾಡಿಬಿಟ್ಟು ಫುಲ್ಲಾಗಿ ಒಂದು ಸಲ ಈ ರೀತಿ ಕವರ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಬರುತ್ತೆ. ಮೈದಾ ಏನು ಬಳಸಿಲ್ಲ ನಾವು, ಸ್ವಲ್ಪ ಹೆಲ್ದಿಯಾಗಿಯೇ ಮಾಡು ಮಾಡ್ತಾ ಇರೋದು. ನೋಡಿ, ಈ ರೀತಿ ಕವರ್ ಮಾಡಿಬಿಟ್ಟು ಇದನ್ನು ಉಂಡೆ ಮಾಡಿ ನಿಧಾನಕ್ಕೆ ನಾವು ಇದನ್ನು ಲಟ್ಟಿಸಬೇಕು. ಜಾಸ್ತಿ ತೆಳುವಾಗಿ ಲಟ್ಟಿಸಬೇಕಾದ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು ರೌಂಡ್ ಶೇಪ್ ಕೊಟ್ಟರೆ ಸಾಕು. ಜಾಸ್ತಿ ಪ್ರೆಸ್ ಮಾಡಿಟ್ರೆ ನಾವು ಒಳಗಿರುವ ಫಿಲ್ಲಿಂಗ್ಸ್ ಎಲ್ಲ ಹೊರಗೆ ಬಂದರೆ ಅದು ಫ್ರೈ ಮಾಡುವಾಗ ಚೆನ್ನಾಗಿರಲ್ಲ. ಜಾಗೃತೆಯಿಂದ ನೋಡಿ ಈ ರೀತಿ ನಿಧಾನಕ್ಕೆ ಈ ರೀತಿ ಜಸ್ಟ್ ಒಂದು ಸಲ ಒಂದು ರೌಂಡ್ ಶೇಪಿಗೆ ಬಂದರೆ ಸಾಕು. ಓವರಾಗಿ ಪ್ರೆಸ್ ಮಾಡಬೇಡಿ. ನೋಡಿ, ಈ ರೀತಿ ಬಂದರೆ ಸಾಕು. ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿದರೆ ಅವಲಕ್ಕಿಯ kachori ಇಲ್ಲಿ ರೆಡಿ ಆಗುತ್ತೆ. ಸಿಂಪಲ್ ಆಗಿ ನೋಡಿ, ಇನ್ನು ಇದನ್ನು ಮುಟ್ಟಬಾರ್ದು, ಅದೇ ಮೇಲಾಗಿ ಮೇಲಕ್ಕೆ ಬರುತ್ತೆ. ನೋಡಿ ಈ ರೀತಿ ಹಾಕ್ಬಿಟ್ರೆ ಸಾಕು, ಬೇರೆ ಏನು ಮಾಡೋದು. ಫ್ರೈ ಮಾಡೋದು ಅದೇ ರೀತಿ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಫ್ರೈ ಮಾಡಬೇಕು. ಯಾಕಂದರೆ ನಮಗಿದು ಕ್ರಿಸ್ಪಿಯಾಗಿ ಬರಬೇಕು. ನಿಧಾನಕ್ಕೆ ಫ್ರೈ ಆಗಿ ಬಂದರೆ ನಮಗೆ ಒಳ್ಳೆ ಕ್ರಿಸ್ಪಿಯಾಗಿ ಸಿಗುತ್ತೆ ಆ ಹೊರಗಡೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಇನ್ನು ತಿರುಗಿಸಿ ಹಾಕ್ಬಿಟ್ಟು ಎರಡು ಬದಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಇವಾಗ ಎರಡು ಬದಿ ಕೂಡ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಒಳ್ಳೆ ಕ್ರಿಸ್ಪಿಯಾಗಿ ಬರೋ ತನಕ ಫ್ರೈ ಮಾಡ್ಕೊಳ್ಳಿ ನೀವು. ನೋಡಿ ಈ ರೀತಿ ಇದನ್ನು ತೆಗಿತಾ ಇದ್ದೀನಿ. ಇದೇ ರೀತಿ ಎಲ್ಲ kachori ಕೂಡ ರೆಡಿ ಮಾಡಿ ತರ್ತೀನಿ ನಾನು. ನೋಡಿ ಇಲ್ಲಿ kachori ಎಲ್ಲ ರೆಡಿಯಾಗಿದೆ. ನೋಡಿ ಹೊರಗಡೆ ಎಷ್ಟೊಂದು ಕ್ರಿಸ್ಪಿ ಆಗಿದೆ ಅಂತ, ಒಳಗಡೆ ಆ ಫಿಲ್ಲಿಂಗ್ಸ್ ಎಲ್ಲ ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಓಕೆ, ಇನ್ನೊಂದು ವೆರೈಟಿ ಆಗಿರುವಂಥ ಒಂದು ಹೆಲ್ದಿ ಆಗಿರುವಂಥ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.